ಸರ್, ಅಂದ್ರೆ ಒಂದು ಇದು ಕೊಡ್ಬೇಕಾಗಿತ್ತು, ಏನಂದ್ರೆ ಒಂದು ನಂಬರ್ ಕೊಡ್ಬೇಕಾಗಿತ್ತು ನಿಮಗೆ.
ಯಾವುದು ಸರ್?
ಸರ್, ಅಂದ್ರೆ ಅವರು ಅಮೌಂಟ್ ಇಸ್ಕೊಂಡಿದ್ರೆ, ದುಡ್ಡಿಗೆ ಕೆಲ್ಸಕ್ಕೋಸ್ಕರ ಅಮೌಂಟ್ ಇಸ್ಕೊಂಡು
ಹಾಂ.
ಅವ್ರು ಫೋನ್ ಪಿಕ್ ಮಾಡ್ತಾರೆ, ಕೆಲಸ ಕೊಡಿಸ್ತಾರೆ ಅವರು.
ಯಾರು?
ಸರ್, ಅವ್ರ ಹೆಸರು ಲಕ್ಷ್ಮಣ ಅಂತ.
ಏನು, ಯಾವ ಜಾಬ್ಗೆ?
ಸರ್, ಕಂಪ್ನಿ ಜಾಬ್ ಅದು.
ಯಾವ ಕಂಪ್ನಿ?
ಸರ್, ಕಂಪ್ನಿ ಅಂದ್ರೆ ಎಲ್ ಅಂಡ್ ಟಿ ಫೈನಾನ್ಸ್ ಕಂಪನಿ.
ಹಾಂ ಹಾಂ ಹಾಂ.
ಮೈಸೂರಲ್ಲಿರೋದು.
ಹಾಂ.
ಅವರು ಫೋನ್ ಪಿಕ್ ಮಾಡ್ತಾರೆ ಸರ್, ಒಂದ್ ಇಬ್ರು ಮೂರು ಜನ ದುಡ್ಡು.
ಎಷ್ಟು ಇಸ್ಕೊಂಡವ್ರೆ? ಹಾಂ.
ಫೋನ್ ಪೇ, ಗೂಗಲ್ ಪೇ ಅಲ್ಲಿ ಇದು ಅಮೌಂಟ್ ಕಳ್ಸ್ಕೊಂಬಿಟ್ಟು.
ಎಷ್ಟು ಎಷ್ಟು?
ಸರ್, 5-5 ಸಾವಿರ ಕಳ್ಸ್ಕೊಂಡವ್ರೆ.
ಕೆಲಸ ಕೊಡಿಸ್ತೀನಿ ಅಂತ?
ಹೌದು.
ಹಾಂ, ಓಕೆ. ಯಾರವರು?
ಸರ್, ಅವರು ನಮ್ಮ ಹುಡ್ಗ ಹೋಗಿ ನೋಡ್ಕೊಂಡ್ ಬಂದಿದ್ದಾನೆ ಮೈಸೂರಲ್ಲಿ.
ಹ್ಮ್.
ಅಡ್ರೆಸ್ ಕುವೆಂಪು ನಗರ ಮತ್ತೆ ಕಾಂಪ್ಲೆಕ್ಸ್ ಅಲ್ಲಿ ಎರಡನೇ ಬಿಲ್ಡಿಂಗ್ ಅಲ್ಲಿ ಇರೋದು ಆಫೀಸ್ ಅಂತ ಹೇಳಿದ್ದಾರೆ.
ಹ್ಮ್.
ಆದ್ರೆ ಅವ್ರು ಫೋನ್ ಪಿಕ್ ಮಾಡ್ತಾರ ಸರ್ ಮಾಡಿದ್ರು.
ಹಾಂ, ಅವರು ಏನಾಗೋರಲ್ಲಿ ಕೆಲಸ ಕೊಡಿಸ್ತೀನಿ ಅಂದವರು?
ಸರ್, ಅವರು ಸೂಪರ್ವೈಸರು.
ಯಾವ ಕಂಪ್ನಿ ಅದು?
ಎಲ್ ಅಂಡ್ ಟಿ ಫೈನಾನ್ಸ್ ಕಂಪನಿ ಅಂದ್ರೆ ಸರ್.
ಓಕೆ ಓಕೆ, ಏನು ಸ್ಯಾಲ್ರಿ ಕೊಡ್ತಾರಂತೆ?
ಸರ್, 18 ಕೊಡ್ತೀನಿ ಅಂದಿದ್ರು.
ಹಾಂ.
ಮಂಡ್ಯದಲ್ಲಿ ವರ್ಕ್ ಮಾಡಕ್ಕೆ, ಮಂಡ್ಯದಲ್ಲಿ ಬೈಕ್ ಎಲ್ಲ ಇರ್ಬೇಕು, DL ಎಲ್ಲ ಮಾಡಿಸ್ಕೊಳ್ಳಿ ಅಂತ ಅದಕ್ಕೆಲ್ಲ ಮಾಡಿಸಿ ಇದ್ ಮಾಡಿದ್ರು.
ಹ್ಮ್.
ಮತ್ತೆ ನಮ್ಮ ಹುಡುಗ ಮೈಸೂರಿಗೆ ಹೋಗಿ ಅಮೌಂಟ್ ಕೊಟ್ಬಿಟ್ಟು ಬಂದಿದ್ದಾನೆ. ಅವತ್ತು ಮಂಡ್ಯದಲ್ಲಿ ಬರ್ತೀನಿ ಅಂತ ಇವಾಗ ಒಂದು ವಾರದಲ್ಲಿ.
ಹ್ಮ್.
ನಮ್ಮನ್ನ ಕಾಯಿಸಿ ಮತ್ತೆ ಯೂನಿಫಾರ್ಮ್ ಮತ್ತೆ ಟ್ಯಾಬು ಇವೆಲ್ಲ ಕೊಡ್ತೀವಿ ಅಂತ ಕಾಯಿಸ್ಬಿಟ್ಟು 8 ಬೆಳಿಗ್ಗೆ ಮಧ್ಯಾಹ್ನ ಬಂದವರು 8:30 ನೈಟ್ ಗಂಟ ಕರೆದೀವಿ.
ಹಾಂ ಹಾಂ, ಅಲ್ಲೇ ಬೇರೆ ಆಫೀಸಲ್ಲಿ ಯಾರಿಗೂ ಕೇಳಿಲ್ಲ ನೀವು?
ಫೋನ್ ಪಿಕ್ ಮಾಡಿ ಅಂದ್ರೆ ಅವಾಗ ಆಫೀಸ್ಗೆ ಹೋಗಿರ್ಲಿಲ್ಲ, ಮಂಡ್ಯದಲ್ಲಿ ಆಫೀಸ್ ಇಲ್ಲ, ಬ್ರಾಂಚ್ ಮೈಸೂರಲ್ಲಿ ಇರೋದು.
ಹ್ಮ್ ಹ್ಮ್.
ಇವಾಗ ಮಂಡ್ಯದಲ್ಲಿ ಇಲ್ಲ, ಓಪನ್ ಮಾಡಕ್ಕೋಸ್ಕರ ಯೂನಿಫಾರ್ಮ್. ಮತ್ತೆ ಮದ್ದೂರಲ್ಲಿ ಇಬ್ರು ಹುಡುಗರು, ಅವಿನಾಶ್ ಮತ್ತೆ ಅಭಿಷೇಕ್ ಅಂತ.
ಅವ್ರದ್ದು ನಂಬರ್ ಕಳಿಸ್ಕೊಡಿ ನನಗೆ.
ಸರ್, ಅವ್ರದ್ದು ನಂಬರ್ ಇಲ್ಲ ನನ್ನ ಹತ್ರ. ಗ್ರೂಪ್ ಅಲ್ಲಿ ಗ್ರೂಪ್ ಮಾಡ್ತೀನಿ ಅಂದ್ರೆ ಅವರೇ ಮಾಡಿಲ್ಲ.
ಎಲ್ಲ ಯಾರು ಫೇಕ್ ಆಗಿದ್ರೆ ಅವ್ರದ್ದು ನಂಬರ್ ಕಳಿಸ್ಕೊಡಿ ನನಗೆ.
ಇದೊಂದು ನಂದೊಂದು, ಮತ್ತೆ ಇನ್ನೊಂದು ನಾಗೇಂದ್ರ ಅಂದ್ಬಿಟ್ಟು ಎಲ್ಲಿವ್ರದ್ದು.
ನಿಮ್ಮ ಹೆಸರು?
ವಿಶ್ವ ಅಂತ.
ಹೌದಾ, ನೀವೇನು ಮೊದಲು ವರ್ಕ್ ಮಾಡ್ತಾ ಇದೀರಿ?
ಸರ್, ನಾವು ಸ್ಟಾರ್ ಟಿವಿ ಚಾನೆಲ್ ವರ್ಕ್ ಮಾಡ್ತಿದ್ವಲ್ಲ.
ಹಾಂ ಹಾಂ ಹಾಂ.
ಅದೇ ಇದಕ್ ಬಂದಿದ್ವಲ್ಲ ಸರ್, ಮಹದೇಶ್ವರ ಟೆಂಪಲ್ ಅಲ್ಲೆಲ್ಲ.
ಸರಿ, ಗೊತ್ತಾಯ್ತು. ಅಲ್ಲೇ ಏನು ವರ್ಕ್ ಮಾಡ್ತಾ ಇದ್ರಿ ಸ್ಟಾರ್ಟಿಂಗಲ್ಲಿ?
Sir, editing, video editing.
ಹ್ಮ್ ಹ್ಮ್. ಆಮೇಲೆ ನಿಮಗೂ ಈ ತರ ಮಾಡಿದನಾ?
ಹೌದು ಸರ್, ನಮ್ಗೂ ಅಂದ್ರೆ ಒಬ್ರು ಹೋಮ್ ಗಾರ್ಡ್ ಹೇಳಿದ್ರು, ಈ ತರ ಸ್ಯಾಲ್ರಿ ಐತೆ ಕಣಪ್ಪ ಹೋಗಿ ಅಂತ.
ಹ್ಮ್. ಹ್ಮ್.
ಅವಾಗ ಅವ್ರನ್ನ ಕೇಳ್ಕೊಂಡು ಹೋದ, ಅವ್ರು ಫೋನ್ ಮಾಡಿದ್ರು, ಅವ್ರ ನಂಬರ್ ಪಿಕ್ ಮಾಡ್ತಾ ಇಲ್ಲ.
ಹ್ಮ್. ಅವ್ರಿಬ್ರದ್ದು ನಂಬರ್ ಕಳಿಸ್ಬಿಡಿ ನನಗೆ.
ನೆನ್ನೆ ಇವಾಗ ನಾಗೇಂದ್ರ ಅವ್ರದ್ದು ಕಳಿಸ್ತಾ?
ಕಳಿಸ್ಕೊಡಿ.
ಹಾಂ
ಓಕೆ, ಎಷ್ಟು ಜನ ಕೊಟ್ಟಿದ್ದೀರಾ ನೀವು ಅವ್ರಿಗೆ ದುಡ್ಡು ಕೆಲಸ ಕೊಡಿಸ್ತೀನಿ ಅಂತ?
ಸರ್, ಸುಮಾರು ಜನ ಕೊಟ್ಟಿದ್ದಾರೆ, ಒಂದು 4-5 ಸೀಟ್ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ನಮ್ಗೆ ನಂಬರ್ ಸಿಕ್ಕಿರೋದೇ ಒಬ್ಬಂದು ಅದು ಮಂಡ್ಯ ಅಂದ್ರಲ್ಲ, ಆ ಹುಡ್ಗಂದು ಒಬ್ಬಂದು ಹೋಮ್ ಗಾರ್ಡ್ ಕಡೆಯಿಂದ ಫೋನ್ ಮಾಡಿ ತಿಳ್ಕೊಂಡಿರೋದು ನಾನು.
ಹ್ಮ್ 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 ಹ್ಮ್
ನಮ್ದೊಂದು ಅವ್ರದ್ದೊಂದು, ನಮ್ದೆಲ್ಲ ಫೋನ್ ಪೇಲೆ ಲಿಸ್ಟ್ ಐತೆ ಅಲ್ಲೇ ಅಮೌಂಟು.
ಅದನ್ನು ಕಳಿಸ್ಕೊಡಿ ನನಗೆ.
ಹ್ಞೂ
ಓಕೆ,
ಅದಕ್ಕೋಸ್ಕರ ಸರ್ ನಿಮ್ಮ ನಂಬರು ಫೋನ್ ಮಾಡಿದ್ರೆ ಪಿಕ್ ಮಾಡ್ತಿಲ್ಲ.
ಈಗ ನೀವು ಒಂದ್ ನಿಮಿಷ, ಈಗ ನೀವು ಅವ್ರಿಗೆ ದುಡ್ಡು ಕೊಟ್ರಲ್ಲ, ಅದೇ ಸಂಸ್ಥೆಯಲ್ಲಿ ಮೈಸೂರಲ್ಲಿ ಇತ್ತಲ್ಲ, ಅಲ್ಲೇ ಹೋಗಿ ಡೈರೆಕ್ಟ್ ಆಗಿ ವಿಚಾರಿಸ್ಬೇಕಾಯ್ತು.
ಸರ್, ಮೈಸೂರಲ್ಲಿ ಸಿಗ್ತಾ ಇಲ್ಲ ಅವರು, ಅವರೇ ಸಿಗ್ತಾ ಇಲ್ಲ.
ಅಲ್ಲ, ಕಂಪ್ನಿ ಇದೆಯಲ್ಲ?
ಕಂಪ್ನಿಗೆ ಹೋಗಿ ಕೇಳಕ್ಕೆ ಯಾರು ಗೊತ್ತಿಲ್ಲ ಅಂತ ಸರ್.
ಹೌದಾ?
ಹಾಂ
ಹ್ಮ್ ಹ್ಮ್ ಹೇಳ್ಬೇಕಾಯ್ತು, ನಿಮ್ ಕಂಪ್ನಿ ಹೆಸರು ಫೇಕ್ ಮಾಡ್ತಾರಲ್ಲ, ನೀವೇನದು ಜವಾಬ್ದಾರಿ ತಗೊಳಲ್ವಾ ಅಂತ ಇಂಥವ್ರ ನಂಬರ್ ಅಂತ ಅವ್ರಿಗೂ ಕೊಡ್ಬೇಕಾಯ್ತು.
ಸರ್, ಅಂದ್ರೆ ನಮ್ಮನ್ನ ಅಡ್ರೆಸ್ ಬೇರೆ ಅಡ್ರೆಸ್ ಕರ್ಕೊಂಡು ಹೋಗಿರೋದು ಅವರು,
ಹಾ ಹಾ.
ನಾವು ಹೋಗಿರೋದು ಬೇರೆ ಅಡ್ರೆಸ್ಗೆ.
ಯಾವ ಅಡ್ರೆಸ್ಗೆ ಹೋಗ್ಬೇಕಾಯ್ತು, ಯಾವ ಅಡ್ರೆಸ್ಗೆ ಹೋಗಿದ್ರಿ?
ಸರ್, ಕುವೆಂಪು ನಗರ ಅಂತ ಅನ್ಕೊಂಡು ಹೇಳಿರೋದು ನಮ್ಗೆ.
ಹ್ಮ್
ಕುವೆಂಪು ನಗರ ಎರಡನೇ ಕಾಂಪ್ಲೆಕ್ಸ್ ಅಲ್ಲಿ ಎರಡನೇ ಬಿಲ್ಡಿಂಗ್ ಅಂತ.
ಹ್ಮ್
ಅದನ್ ಬಿಟ್ಟು ಇವಾಗ ಹೋಗಿ ಫೋನ್ ಮಾಡಿ ಸರ್ ಲೊಕೇಶನ್ ಕಳಿಸ್ತೀನಿ ಅಂದ್ರೆ, ಸರ್ ಬೇರೆದು ಆಫೀಸು ಬೇರೆ ಲೊಕೇಶನ್ ಶೇರ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮೈಸೂರಿಗೆ ಹೋಗಿ ಮೈಸೂರಿಂದ ರಿಟರ್ನ್ ಬಂದಿದ್ದೀವಿ.
ಹ್ಮ್ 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 ಹ್ಮ್
ಆ ಥರ ಆಗೈತೆ.
ಓಕೆ, ಆಯ್ತು.
ಹ್ಮ್
ಅಲ್ಲ, ನೀವು ಈಗ ನೀವು ಮಾಧ್ಯಮದಲ್ಲಿ ಇತ್ಕೊಂಡು ಇಂಥವ್ರನ್ನೆಲ್ಲ ನೀವು ಮಣೆ ಹಾಕ್ತಿರ್ಲ, ಫೇಕ್ ಮಾಡೋರ್ನೆಲ್ಲ ಅಕ್ಕಿ ಒಳಗಾಕ್ಬೇಕಾನೆ.
ಸರ್, ಅಂದ್ರೆ ಇದು ಅವತ್ತೇ ರೆಡಿ ಆಗ್ಬೇಕಾಗಿತ್ತು. ಇದು ಏನು ಅಂದ್ರೆ ನಮ್ಮ ಹುಡುಗ ರ್ಯಾಲಿಗೆ ಹೊಂಟೋಗ್ಬಿಟ್ಟಿದ್ದಾನೆ ಅವನು, ನಾಗೇಂದ್ರ ಅನ್ನಲ್ಲ, ಅವನು ಆರ್ಮಿದು ರ್ಯಾಲಿ ಇತ್ತು, ಹೋಗ್ಬಿಟ್ಟಿದ್ದಾನೆ.
ಹ್ಮ್ ಹ್ಮ್
ಇನ್ನೊಂದ್ 2 ದಿನ ಆಗುತ್ತೆ ಬರೋದು.
ಹ್ಮ್ ಹ್ಮ್
ಅಣ್ಣ ಇದೊಂದ್ ಸ್ವಲ್ಪ ವಿಚಾರಿಸಿ ಅಂದ್ರೆ ನಾನು ಹಂಗ ಒಂದೇ ಈ ತರ ಆಯ್ತ ಕಣ, ನಾನು ಕೇಳ್ತೀನಿ ಅಣ್ಣ ಬೇಡ, ಇನ್ನ ಅವ್ರ ತಂದೆಯವರು ಹೋಮ್ ಗಾರ್ಡ್ ಕೆಲಸನೇ ಮಾಡೋದು.
ಹ್ಮ್
ಅಲ್ಲಿ ಸ್ಟೇಷನ್ ಹೋಗಿ ವೆಸ್ಟ್ ಸ್ಟೇಷನ್ಗೆ ಒಂದ್ ಕಂಪ್ಲೇಂಟ್ ಬರ್ಕೊಡಪ್ಪ ಅಂದ್ರು. ಅದಕ್ಕೆ ಇದು ಮಾಡ್ತೀನಿ ತಡಿಯಪ್ಪ, ಇಲ್ಲಿ ನಮ್ ಸರ್ ಇದ್ದಾರೆ, ಅವ್ರು ಕೇಳಿ ವಿಚಾರಿಸಿ ಇದ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ದೆ.
ಹ್ಮ್ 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 ಇಲ್ಲ ಇಲ್ಲ, ಇದೊಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿ, ಅವ್ನು ಯಾವನು ಅವ್ನ ಫೋನ್ ನಂಬರ್ ಕಳಿಸಿ.
ಹಾ
ಎಷ್ಟು ಜನ ಹುಡುಗರಿಗೆ ಈ ತರ ಮೋಸ ಮಾಡಿರ್ಬೋದು ಇವನು.
ಹೌದು ಸರ್, ಇದೇನೋ ನಾವು ಕೇಳ್ತಾ ಇರೋದು, ನಮ್ದೇನೋ ಏನೋ ಆಯ್ತು ಅಂತ ನಾನು ತಿಳ್ಕದ. ಈ ಸುಮಾರು ಜನಕ್ಕೆ ಈ ತರ ಮಾಡಿದ್ರೆ ಸರ್, ಯೂನಿಫಾರ್ಮ್ ಎಲ್ಲ ಕೊಡ್ತೀನಿ ಅಂದ್ಬಿಟ್ಟು ಬಿಲ್ ಎಲ್ಲ ಇದ್ ಮಾಡಿ
ಹ್ಮ್ ಏನ್ ಬಿಲ್ಲು?
ಸರ್ ಅಮೌಂಟ್ ಕಳ್ಸ್ಕೊಂಡು ಕೋಡ್ ನಂಬರು ಅಂತ ವರ್ಕ್ ಕೋಡ್ ಅನ್ನು ಕಳ್ಸಿದಾನೆ, ಕೆಲ್ಸದ್ದು ಜಾಬ್ದು ವರ್ಕ್ ಕೋಡ್ ಅಂತ ಐಡೆಂಟಿ ಕಾರ್ಡ್ ಎಲ್ಲ ಕೊಡ್ತೀವಿ ಅಂತ.
ಹ್ಮ್ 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 ಹ್ಮ್
ಇದು ಫೋನೇ ಪಿಕ್ ಮಾಡ್ತಾ ಇಲ್ಲ.
ಓಕೆ, ಅದನ್ನೆಲ್ಲ ಕಳಿಸಿ, ನಿಮ್ಮ ಹತ್ರ ಏನಿದೆ ಅದೆಲ್ಲ ಕಳಿಸಿ. ನಾನೀಗ ಸುದ್ದಿ ಮಾಡ್ತೀನಿ ಇದ್ರ ಬಗ್ಗೆ. ಸ್ವಲ್ಪ ಎಚ್ಚರಿಕೆ ಆಗಿರಿ, ಈ ತರನೆಲ್ಲ ಅವಾಯ್ಡ್ ಮಾಡ್ಬೇಕು ನೀವು.
ಹಾ
ಮಾಧ್ಯಮದಲ್ಲಿ
ಸರಿ ಸರ್, ಅರ್ಥ ಆಯ್ತು. ಅಂದ್ರೆ ಯಾಕೆ ನಂಬಿಕಸ್ತರು ಹೇಳೋದಲ್ಲ ಅಂದ್ಬಿಟ್ಟು ಇವಾಗ ಇದ್ ಮಾಡ್ದು ಅಂದ್ರೆ ಈ ತರ.
ಎಲ್ಲ ಮಾಧ್ಯಮದವ್ರಿಗೆ ಮಾಹಿತಿ ಕಳಿಸಿ ಇದನ್ನ,
ಹ್ಮ್ ಹ್ಮ್
ಆಯ್ತಾ? ಕಳ್ಳರದೆಲ್ಲ ಗೊತ್ತಾಗ್ಲಿ, ಎಷ್ಟೋ ಸಾರ್ವಜನಿಕವಾಗಿ ಈ ತರ ಸಮಸ್ಯೆಗಳಾಗ್ತದೆ, ಪೊಲೀಸ್ ಇಲಾಖೆಗೆ ಕೂಡ ಗೊತ್ತಾಗ್ಲಿ, ಇಂಟೆಲಿಜೆನ್ಸ್ ಕೂಡ ಗೊತ್ತಾಗ್ಲಿ, ಆಯ್ತಾ?
ಹ್ಮ್
ಅವ್ನ ಯಾವನ್ ಎದ್ದು ಹುಡುಕಿ ಒದ್ದು ಒಳಗಾಕ್ಲಿ ಅವನ್ನ.
ಸರ್, ಅಂದ್ರೆ ಇವಾಗ ನಾವು ನಿಮ್ಗೆ ಆ ನಂಬರ್ ಕಳ್ಸ್ಕೊಡ್ತೀನಿ,
ಕಳಿಸ್ಕೊಡಿ.
ಆ ನಂಬರ್ ಶೇರ್ ಮಾಡಿ ಅದನ್ನ ಯಾವ ತರ ಇದು ಮಾಡಿ ಸರ್, ನಾವು ಕಾಲ್ ಮಾಡಿ ಸರ್.
ಓಕೆ, ಆ ನಂಬರ್ ಹೇಳಿ, ನಾನು ಕಾನ್ಫರೆನ್ಸ್ ಹಾಕೋತೀನಿ.
ಅದೇ ಒಂದು ನಿಮಿಷ ಹಂಗೆ ಇದೆ.
8970
ಹಾ.
122
ಹಾ.
510.
ಅವನ ಹೆಸರು?
ಸರ್, ಅವನ ಹೆಸರು ಲಕ್ಷ್ಮಣ ಅಂತ ಬರ್ತೈತೆ ಫೋನ್ ಪೇಲಿ.
ಹ್ಮ್.
ಇದರಲ್ಲಿ ಬ್ಲೂ ಕಲರ್ ಅಲ್ಲಿ SVMS ಏನೋ ಅಂತ ಬರ್ತೈತೆ ಸರ್.
ಓಕೆ, ಒಂದ್ ನಿಮಿಷ ಆಗಿರಿ.
ಹಾಂ,
ನೀವು ಮಾತಾಡ್ಬಿಡಿ, ಆಮೇಲೆ ನಾನು ಮಾತಾಡ್ತೀನಿ, ಆಮೇಲೆ ಮಾತಾಡಿ.
Okay okay.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ. ದಯವಿಟ್ಟು.
ಹಾಗೆ ಇರಿ, ಒಂದ್ ನಿಮಿಷ ಮತ್ತೆ ಮಾಡ್ತೀನಿ, ಬಿಸಿ ಬರ್ತೈತೆ.
ನೀವು ಕರೆ ಮಾಡುತ್ತಿರುವ.
ಎತ್ತಾ ಇಲ್ಲ ಅವನು, ಲಕ್ಷ್ಮಣನವನು. ಹಲೋ,
ಹಲೋ.
ಅವನು ಎತ್ತಾ ಇಲ್ಲ ಲಕ್ಷ್ಮಣನವನು. ನಾನು ಮತ್ತೆ ಮಾತಾಡಿ ಅವನ ಹತ್ರ ಮಾತಾಡ್ತೀನಿ, ನಿಮ್ ಕಾನ್ಫರೆನ್ಸ್ ತಗೋತೀನಿ.
ಹಾಂ ಸರ್, ಲಕ್ಷ್ಮಮ್ಮ ಅಂತ ಐತೆ ಫೋನ್ ಪೇಲಿ.
ಹಾ.
ಲಕ್ಷ್ಮಮ್ಮ ಅಂತ ಐತೆ ಫೋನ್ ಪೇಲಿ.